ಸಾವರ್ಕರ್ ಒಬ್ಬ ಅಪ್ಪಟ ದೇಶಪ್ರೇಮಿ, ಸ್ವತಂತ್ರ ಹೋರಾಟಗಾರ, ಶ್ರೇಷ್ಠ ಚಿಂತಕ ಅಂದ್ರೆ ತಪ್ಪಾಗೋದಿಲ್ಲ. ಸಾವಿರದ ಎಂಟುನೂರ ಎಂಬತ್ಮೂರು ಮೇ ಇಪ್ಪತ್ತೆಂಟನೇ ತಾರೀಕು ಮಹಾರಾಷ್ಟ್ರದ ನಾಸಿಕಲ್ಲಿ ಸಾವರ್ಕರ್ ಅವರ ಜನನ ಆಗುತ್ತೆ. ಹುಟ್ಟಿನಿಂದಲೇ ಹೋರಾಟಗಾರರು ಸಾವರ್ಕರ್. ಬ್ರಿಟಿಷರ ವಿರುದ್ಧ ಸಶಸ್ತ್ರ ಕ್ರಾಂತಿಯನ್ನ ಬೆಂಬಲಿಸದಲ್ಲದೆ ಅಭಿನವ ಭಾರತ ಎಂಬ ಗುಪ್ತ ಸಂಘಟನೆಯನ್ನ ಕಟ್ಟಿ ಯುವಕರಲ್ಲಿ ಕ್ರಾಂತಿಕಾರಿಕ ಚಿಂತನೆಗಳನ್ನ ಬಿತ್ತಿದವರು ವೀರ ಸಾವರ್ಕರ್. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಸಾಮಾಜಿಕ ಸುಧಾರಣೆಗಳಲ್ಲಿ ಗಮನ ಹರಿಸಿ ಹಿಂದೂ ಸಮಾಜದಲ್ಲಿರುವಂತಹ ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕು ಅನ್ನೋದರಲ್ಲಿ ಮೊದಲು ಕನಸು ಕಂಡವರು ವೀರ ಸಾವರ್ಕರ್. ಜಾತಿ ಪದ್ಧತಿಯ ನಿರ್ಮೂಲನೆಯ ಜೊತೆ ಜೊತೆಗೆ ದಲಿತರ ಪರವಾಗಿ ವೀರ ಸಾವರ್ಕರ್ ಮಾಡಿದ ಪ್ರಮುಖ ಪ್ರಯತ್ನಗಳು. ಪತಿತ ಪಾವನ ದೇವಾಲಯ ನಿರ್ಮಾಣದ ಹಿಂದಿನ ಶಕ್ತಿ ವೀರ ಸಾವರ್ಕರ್. ಮೊದಲ ಬಾರಿಗೆ ಅಸ್ಪೃಶ್ಯರಿಗೆ ದೇವಾಲಯ ಪ್ರವೇಶ ಕೊಟ್ಟು ಅಲ್ಲಿ ದೇವರಿಗೆ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಟ್ಟು ಅಲ್ಲಿ ವಿಗ್ರಹ ಸ್ಥಾಪನೆಗೆ ದಲಿತರಿಗೆ ಮೊದಲ ಆದ್ಯತೆ ಕೊಟ್ಟವರು ವೀರ ಸಾವರ್ಕರ್. ರತ್ನಗಿರಿಯಲ್ಲಿ ಅಂತರ್ಜಾತಿ ಸಮುದಾಯಗಳನ್ನ ಒಂದೇ ವೇದಿಕೆಯಲ್ಲಿ ತಂದು ಸಹಪಂಕ್ತಿ ಭೋಜನವನ್ನ ಏರ್ಪಾಟ್ ಮಾಡಿ ಬ್ರಾಹ್ಮಣ, ದಲಿತ, ನಾನಾ ಜಾತಿಯ ಸಮುದಾಯಗಳನ್ನ ಒಂದೇ ಕಡೆ ಕೂರಿಸಿ ಅಲ್ಲಿ ಒಂದು ಮಾತಾಡ್ತಾರೆ ವೀರ ಸಾವರ್ಕರ್. ಧರ್ಮವು ಹೃದಯದಲ್ಲಿರ್ಬೇಕೇ ಹೊರತು ಹೊಟ್ಟೆಯಲ್ಲ. ರತ್ನಗಿರಿಯ ಶಾಲೆಗಳಲ್ಲಿ ದಲಿತ ಮಕ್ಕಳು ಸೇರಿದಂತೆ ಎಲ್ಲಾ ಜಾತಿಯ ಮಕ್ಕಳುಗಳು ಒಟ್ಟಿಗೆ ಶಿಕ್ಷಣ ಪಡಿಬೇಕು ಅಂತ ವೀರ ಸಾವರ್ಕರ್ ಅಭಿಯಾನ ಶುರು ಮಾಡ್ತಾರೆ. ಸಂಪ್ರದಾಯವಾದಿಗಳು ಎಷ್ಟೇ ವಿರೋಧ ಇದ್ರೂ ಕೂಡ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅಲ್ಲಿ ದಲಿತ ಶಿಕ್ಷಕರನ್ನ ನೇಮಕ ಮಾಡ್ತಾರೆ. ಅಂಬೇಡ್ಕರ್ ಅವರು ದಲಿತರಿಗೆ ಕುಡಿಯುವ ನೀರಿಗಾಗಿ ಮಾಡಿದಂತಹ ಮಹಾ ಸತ್ಯಾಗ್ರಹ ಆಗಿರ್ಬೋದು, ನಾಸಿಕ್ ದೇವಾಲಯ ಪ್ರವೇಶಕ್ಕಾಗಿ ಮಾಡಿದಂತಹ ಸತ್ಯಾಗ್ರಹ ಆಗಿರ್ಬೋದು, ಹಲವು ರೀತಿಯ ದಲಿತ ಪರ ಹೋರಾಟಕ್ಕೆ ಸಾವರ್ಕರ್ ಅವರು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ರು. ಆದ್ರೆ ದುರಂತದ ಸಂಗತಿ ಏನಂದ್ರೆ ಸಾವರ್ಕರ್ ಅವರನ್ನ ಕೇವಲ ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಂತಾರೆ. ಆದ್ರೆ ಸಾವರ್ಕರ್ ಅವರು ಸಮಾಜಕ್ಕೆ ನೀಡಿದಂತ ಎಷ್ಟೋ ಕೊಡುಗೆಗಳನ್ನ ಯಾರು ಸ್ಮರಿಸಲ್ಲ.